ಇನ್ನು psoriasis ಸಮಸ್ಯೆ ಯಾಕೆ ಉಂಟಾಗತ್ತೆ, ಜೊತೆಗೆ psoriasis ಸಮಸ್ಯೆಗೆ ಇರುವಂತಹ ಗುಣಲಕ್ಷಣಗಳನ್ನು ತಿಳಿಸಿಕೊಡೋದಾದ್ರೆ.
Okay, so it's a multifactorial disease ಅಂತ ಹೇಳ್ಬೋದು. ಇದೊಂದೇ ರೀಸನ್ನಿಂದ ಆಗುತ್ತೆ ಅನ್ನೋ ರೀತಿ ಎಲ್ಲ ಏನೂ ಇಲ್ಲ.
ಓಕೆ.
ಸೊ ಜೆನೆಟಿಕ್ ಪ್ರಿಪೇರ್ಡ್ನೆಸ್ ಇರುತ್ತೆ. ಆ್ಯಕ್ಚುಲಿ ರಿಸರ್ಚ್ ಹೇಳೋ ಪ್ರಕಾರ 9 ಜೀನ್ಸ್ ಗೊತ್ತಾಗಿರುವಂಥದ್ದು ಕಾರಣ ಆಗುತ್ತೆ ಅನ್ನೋದಕ್ಕೆ. ILF factor ಅಂತ ಹೇಳ್ತೀವಿ, ಇದರಿಂದ ಕೂಡ ಬರುವಂಥದ್ದು. ಆ್ಯಂಡ್ ಟ್ರಿಗರಿಂಗ್ ಫ್ಯಾಕ್ಟರ್ ಅಂತ ಏನು ಹೇಳ್ತೀವಲ್ಲ, ಕಾಸನ್ನು ನೋಡೋದಕ್ಕಿಂತ ಟ್ರಿಗರಿಂಗ್ ಫ್ಯಾಕ್ಟರ್ಸ್ಗಳು ನಾವು ಡೈಲಿ ಬೇಸಿಸಲ್ಲಿ ನೋಡೋ ಪೇಷಂಟ್ಸಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗ್ತೀವಿ.
ಹೌದು.
ಆ್ಯಂಡ್ ಇನ್ನೂ ಸ್ಟ್ರೆಸ್ ಫ್ಯಾಕ್ಟರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
Though it is auto immune, ಇದು ಒಂದು ರೀತಿಯಲ್ಲಿ ಸೈಕೋಸೊಮ್ಯಾಟಿಕ್ ಬ್ಯಾಕ್ಗ್ರೌಂಡಲ್ಲೂ ಕೂಡ ಬರುವಂಥದ್ದು. ಅಂದರೆ ತುಂಬ ಸ್ಟ್ರೆಸ್ ಆಗಿರುವಂಥದ್ದಾಗಲಿ ಅಥವಾ ಮಾನಸಿಕವಾಗಿ ಒತ್ತಡದಲ್ಲಿದ್ದಾಗ ಕಾರ್ಪೋರಿಯಲ್ ಸಿಮ್ಟಮ್ಸ್, ಬಾಡಿಲಿ ಸಿಮ್ಟಮ್ಸ್ ಆಗಿ ಕಾಣಿಸ್ಕೊತಾ ಹೋಗುತ್ತೆ. ಸೊ ಅದರಲ್ಲಿ psoriasis ಕೂಡ ಒಂದು ಅಂತ ಹೇಳ್ಬೋದು. ಇನ್ನು ಗುಣಲಕ್ಷಣಗಳಿಗೆ ಬರೋದೇ ಆದರೆ itchy patchy skin, okay, itching ಇರುವಂಥದ್ದು ಆ್ಯಂಡ್ ರ್ಯಾಷಸ್ ಇದ್ದು ಅದು ಪ್ಯಾಚಸ್ ಆಗುವಂಥದ್ದು. ಅದ್ರ ಒಟ್ಟಿಗೆ ಒಂದು clear cut sign for psoriasis ಅಂದರೆ ಆಸ್ಪಿಟ್ ಸೈನ್ ಅಂತ ಹೇಳ್ತೀವಿ.
ಓಕೆ.
ಯಾವಾಗ ಈ ಸ್ಕೇಲಿಂಗ್ ಆಗ್ತಾ ಇರುತ್ತಲ್ಲ, ಸೊ ಸ್ಕೇಲಿಂಗ್ ಆದಾಗ ಅದನ್ನು ಬ್ರೇಕ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅಥವಾ ರಿಮೂವ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಬ್ಲೀಡಿಂಗ್ ಸ್ಪಾಟ್ಸ್ ಇರುವಂಥದ್ದು.
ಓಕೆ.
ಸೊ ಇದನ್ನು ನಾವು ಆಸ್ಪಿಟ್ ಸೈನ್ ಅಂತ ಹೇಳ್ತೀವಿ. So itchy patchy skin and ಅಗ್ರೆವೇಷನ್ಗೆ ನೋಡೋದಾದರೆ ಈ psoriasis ಗೆ ಇನ್ನೊಂದು ಹೆಸರೇ ವಿಂಟರ್ ಡಿಸೀಸ್ ಅಂತ. ಅಂದರೆ ಈ ದಿವಾಲಿ ಟು ಹೋಲಿ ಅಂತ ಹೇಳ್ತೀವಿ. ಸೊ ದಿವಾಲಿಯಲ್ಲಿ ಶುರು ಆಗುವಂಥ ಏನು ರಿಲ್ಯಾಪ್ಸಸ್ ಏನಿರುತ್ತಲ್ಲ, ಸೊ ಹೋಲಿಗೆ ಎಂಡ್ ಆಗುತ್ತೆ.
ಓಕೆ.
ಅಂದರೆ ಚಳಿಗಾಲದಲ್ಲಿ ಶುರು ಆಗುವಂಥದ್ದು ಬೇಸಿಗೆಗಾಲದಲ್ಲಿ ಎಂಡ್ ಆಗುವಂಥದ್ದು.
ಚಳಿಗಾಲದ.
So itchy patchy skin, reddish flakes ಇರುವಂಥದ್ದು, ಇದನ್ನೆಲ್ಲ ನಾವು psoriasis ಲಕ್ಷಣಗಳು ನೋಡ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.